ಕನ್ನಡ ಒನ್ನುಡಿ ದೇವಿಯನು ನಾ ಪೂಜಿಸುವೆ, ಆರಾಧಿಸುವೆ, ಕನ್ನಡ ಡಿಂಡಿಮ ಬಾರಿಸುವೆ ಎಂದು ಮರೆಯುತ್ತ ಹಾಡುವೆ. ಕನ್ನಡ ಡಿಂಡಿಮ ಬಾರಿಸುವೆ ಎಂದು ಮೆರೆಯುತ್ತ ಹಾಡುವೆ. ಕನ್ನಡ ಒನ್ನುಡಿ ದೇವಿಯನು ನಾ ಪೂಜಿಸುವೆ, ಆರಾಧಿಸುವೆ. ಹೆಣ್ಣು ಬೇಕೇನೋ ಸಾ ಮುನಿ ನಿನಗೆ? ಎಷ್ಟು ಜನ ಹೆಣ್ಣು ಬೇಕಲ್ಲೇ? ಓಕೆ, ಮುನಿನ್ ಸೈಡ್ ಗಿಡನ ಪ್ರಶ್ನೆ ಏನಪ್ಪ ಅಂತಂದ್ರೆ, ಒಳ್ಳೆ ನರ ಭಕ್ಷಕರ ತರ ಯಾರಾದ್ರೂ ಮುಸಲ್ಮಾನರು ಹಿಂದೂಗಳ ಹೆಣ ಬಿದ್ರೆ ಓಡ್ ಬರೋ ಎಂ ಪಿ ಶೋಭಾ ಕರಂದ್ಲಾಜೆ ಎಲ್ಲಿದ್ದೀಯಮ್ಮ? ಒಕ್ಕಲಿಗರ ನಾಯಕಿ, ರಂಗ ನಾಯಕಿ ಬ ಶೋಭಾ ಕರಂದ್ಲಾಜೆ ಎಲ್ಲಿದ್ದೀಯ ತಾಯಿ? R Ashoka, Ashoka opposition leader Ashoka ಎಲ್ಲಿದ್ಯಾ ಅಶೋಕ? ಜಗ್ಗೇಶ್.